Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಲ್ಪಸಂಖ್ಯಾತ ಮೊರಾರ್ಜಿ ವಸತಿ ಶಾಲೆಗಳ ಆರನೇ ತರಗತಿ ಪ್ರವೇಶ ಸ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನು, ಅಂದರೆ ಇವತ್ತು ಬಿಡುಗಡೆಗೊಂಡಂತಹ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದ ಅಲ್ಪಸಂಖ್ಯಾತ ವಸತಿ ಶಾಲೆಗಳಲ್ಲಿ ಆರನೇ ತರಗತಿಯ ಪ್ರವೇಶಕ್ಕಾಗಿ ಒಂದು ಅನುಪಾತ ಒಂದು ಅಂದು ವಿದ್ಯಾರ್ಥಿಗಳ ಕೌನ್ಸಿಲಿಂಗಾಗಿ ಆಯ್ಕೆಯಾದಂತಹ ಅಭ್ಯರ್ಥಿಗಳ ಪಟ್ಟಿ ಇವತ್ತು ಬಿಡುಗಡೆ ಆಗಿರುತ್ತದೆ. ಅದು ಹೇಗೆ ಚೆಕ್ ಮಾಡಿಕೊಳ್ಳುವುದು ಅನ್ನೋದನ್ನು ನಾನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತಾವು ಈಗಾಗಲೇ ತಮ್ಮ ಮಕ್ಕಳು ಎಷ್ಟು ಈಗಾಗಲೇ ಆರನೇ ತರಗತಿ ವಸತಿ ಶಾಲೆಗಳ ಇಲ್ಲಿ ಏನು ಪ್ರವೇಶ ಪರೀಕ್ಷೆ ನಡೆದಿತ್ತು ಅದರ ಫಲಿತಾಂಶವನ್ನು ತಾವು ವೀಕ್ಷಿಸಿದ್ರೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಆ ಫಲಿತಾಂಶವನ್ನು ಚೆಕ್ ಮಾಡ್ಕೊಳ್ಳೋದು ಕೂಡ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರುತ್ತೇನೆ. ಇಲ್ಲಿ ಆ ರಿಸಲ್ಟನ್ನು ಚೆಕ್ ಮಾಡಿದ ನಂತರ ಇದೀಗ ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯವರು ಇವತ್ತು ಒಂದು ರಿಸಲ್ಟನ್ನು ಬಿಟ್ಟಿರ್ತಾರೆ. ಏನು ರಿಸಲ್ಟ್ ಅಂದರೆ ಇಲ್ಲಿ ಆಗಲೇ ಹೇಳಿದಾಗೆ ಇಲ್ಲಿ ಏನು ಕೌನ್ಸಿಲಿಂಗಾಗಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಒಂದು ಅನುಪಾತ ಒಂದಕ್ಕೆ ಕೌನ್ಸಿಲಿಂಗಾಗಿ ಆಯ್ಕೆಯಾದಂತಹ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿರುತ್ತಾರೆ. ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದನ್ನು ನೋಡೋದಾದರೆ ಮೊದಲು ತಾವು ಏನು ಮಾಡಬೇಕು, ಇಲ್ಲಿ ಗೂಗಲಲ್ಲಿ ಹೋಗಬೇಕು. ಗೂಗಲ್ನಲ್ಲಿ D O M dot Karnataka G O V dot in ಅಂತೇಳಿ ಸರ್ಚ್ ಮಾಡಬೇಕು. ಅಲ್ಲಿ ಮೊದಲಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಬರುತ್ತೆ. ಅಲ್ಲಿ ಓಪನ್ ಆಗ್ತದ ಕೂಡಲೇ ಮೊದಲಿಗೆ ಇಲ್ಲಿ ಮತ್ತಷ್ಟು ಓದಿ ಅಂತ ಇರುತ್ತದೆ, ಅದನ್ನು ಕ್ಲಿಕ್ ಮಾಡಿ ಬಲಗಡೆ ಅಲ್ಲಿ ಮೊದಲಿಗೆ ಪ್ರಾರಂಭದಲ್ಲೇ ಬರುತ್ತದೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಅಲ್ಪಸಂಖ್ಯಾತ ವಸತಿ ಶಾಲೆಗಳಲ್ಲಿ ಆರನೇ ತರಗತಿಯ ಪ್ರವೇಶಕ್ಕಾಗಿ ಒಂದು ಅನುಪಾತ ಒಂದರಲ್ಲಿ ಕೌನ್ಸಿಲಿಂಗಿಗೆ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿ ಅಂತಿರುತ್ತದೆ. ಅದನ್ನು ತಾವು ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಿದ ಕೂಡಲೇ ಪ್ರಾರಂಭದಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ತಾವು ಲಾಗಿನ್ ಆಗಬೇಕಿಲ್ಲಿ. ಇಲ್ಲಿ ಸಂಪೂರ್ಣ ಇಡೀ ಸ್ಟೇಟ್ ಲೆವೆಲ್ ಲಿಸ್ಟನ್ನು ಅವರು ಬಿಡುವುದಿಲ್ಲ. ಇಲ್ಲಿ ಪರ್ಸ್ನಲಿ ವೈಯಕ್ತಿಕವಾಗಿ ವಿದ್ಯಾರ್ಥಿಗಳೇ ಲಾಗಿನ್ ಆಗಬೇಕಾಗುತ್ತದೆ. ಏನು ಲಾಗಿನ್ ಆಗಲಿಕ್ಕೆ ಇಂಪಾರ್ಟೆಂಟ್ ಮಾಹಿತಿ ಏನು ಅಂದರೆ ಇಲ್ಲಿ S A T S I D number ಅಂದರೆ ಸ್ಯಾಟ್ಸ್ I D number ಇರ್ತದಲ್ಲ, ಅದನ್ನು ಹಾಕಬೇಕು. ತಾವೇನು ಐದನೇ ತರಗತಿ ಶಾಲೆಯಲ್ಲಿ ಕಲಿತಾ ಇದ್ದೀರಿ, ಆ ಶಾಲೆಯಿಂದ ಸ್ಯಾಟ್ಸ್ I D number ತೆಗೆದುಕೊಳ್ಬೇಕಾಗುತ್ತೆ. ಒಂದು ವೇಳೆ ಈಗಾಗಲೇ ಪರೀಕ್ಷೆ ಬರೆದಿರ್ತೀರಿ, ಹಾಲ್ ಟಿಕೆಟಲ್ಲಿ ಕೂಡ ಇದ್ದೇ ಇರುತ್ತೆ ಇದು ಸ್ಯಾಟ್ಸ್ I D number. ಆ ನಂಬರ್ ಹಾಕಬೇಕು ಮತ್ತು ಕೋಡ್ ನಂಬರ್ ಹಾಕಬೇಕು. ಕೋಡ್ ನಂಬರ್ ಹಾಕಿ ತಾವು ಲಾಗಿನ್ ಆದಮೇಲೆ ತಮ್ಮ ಮಗ ಅಥವಾ ಮಗಳು ಆಯ್ಕೆ ಆಗಿದ್ದಾರಾ ಇಲ್ವಾ ಅನ್ನೋದು ಕೂಡ ಇಲ್ಲಿ ಕನ್ಫರ್ಮ್ ಆಗಿ ಗೊತ್ತಾಗುತ್ತದೆ. ಇಲ್ಲಿ ಕೋಡ್ ನಂಬರ್ ತಮಗೆ ಈಗಾಗಲೇ ಮೆಸೇಜ್ ಬಂದಿರ್ತದೆ, ಆ ಮೆಸೇಜ್ ಆಧಾರದ ಮೇಲೆ ಆ ಕೋಡನ್ನು ನೀವು ಹಾಕಬೇಕಾಗುತ್ತದೆ. ಇಲ್ಲಿ ಆ ಕೋಡ್ ನಂಬರ್ ಇಲ್ಲದೇ ಇದ್ದಲ್ಲಿ ಈಗಾಗಲೇ ನಾನು ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಮಾಹಿತಿ ನೀಡಿರ್ತೀನಿ, ಯಾವ ರೀತಿ ಕೋಡ್ ನಂಬರ್ ಹಾಕಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ತಾವು ಕೂಡ ಆ ರೀತಿ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಕೋಡ್ ನಂಬರ್ ಹಾಕಿದ ಮೇಲೆ ಕನ್ಫರ್ಮ್ ಆಗಿ ತಮ್ಮ ಮಗ ಅಥವಾ ಮಗಳು ಸೆಲೆಕ್ಟ್ ಆಗಿದ್ದಾರಾ ಇಲ್ವಾ ಅನ್ನೋದು ತಮಗೆ ಗೊತ್ತಾಗುತ್ತದೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ. ಇಲ್ಲಿ D O M Karnataka G O V dot in ಅಂತ ಕ್ಲಿಕ್ ಮಾಡಿರಿ ಗೂಗಲಲ್ಲಿ. ಅಲ್ಲಿ ಮೊದಲಿಗೆ ಓಪನ್ ಆಗುತ್ತೆ ಒಂದು ಪೇಜು, ಅಲ್ಲಿ ಮತ್ತಷ್ಟು ಓದಿ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಫಸ್ಟ್ ಏನು ಇತ್ತೀಚಿನ ಸುದ್ದಿಗಳಂತಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಅಲ್ಪಸಂಖ್ಯಾತ ವಸತಿ ಶಾಲೆಗಳಲ್ಲಿ ಆರನೇ ತರಗತಿ ಅಡ್ಮಿಷನ್ಗಾಗಿ ಇಲ್ಲಿ ಒಂದು ಅನುಪಾತ ಒಂದರಲ್ಲಿ ಕೌನ್ಸಿಲಿಂಗ್ ಆಯ್ಕೆಯಾದಂಥ ಅಭ್ಯರ್ಥಿಗಳ ಪಟ್ಟಿ ಅಂತ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದ ಮೇಲೆ ಮತ್ತೊಮ್ಮೆ ಸ್ಯಾಟ್ಸ್ I D number ಮತ್ತು ಕೋಡ್ ನಂಬರ್ ಹಾಕಿ ಲಾಗಿನ್ ಆಗಬೇಕು. ತಮ್ಮ ಮಗ ಅಥವಾ ಮಗಳು ಸೆಲೆಕ್ಟ್ ಆಗಿದ್ದಾರಾ ಇಲ್ವಾ ಅನ್ನೋದು ಇದರ ಮೂಲಕ ತಮಗೆ ತಿಳಿದು ಬರುತ್ತದೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಮ್ಮ ವಿಡಿಯೋಗಳು ತಮಗಿಷ್ಟ ಆದರೆ ಮತ್ತು ಯಾರಿಗಾದರೂ ಅವಶ್ಯಕತೆ ಇದ್ದರೆ, ಉಪಯುಕ್ತವಾಗುವಂತಿದ್ದರೆ ಅವರಿಗೆ ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತು ನಮ್ಮ ಚಾನಲನ್ನು ಕೂಡ ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ.